ಹೊರಗಡೆ ಏನು ನೋಡ್ತೀರಾ, ಈ ಕಲರ್ ಬಂದ್ಬಿಟ್ಟು ಒಂದು ಸೂಪರ್ ಕಾರ್ ಅಂದರೆ ಡಾಡ್ಜಿಗೆ ಇನ್ಸ್ಪೈರ್ ಆಗ್ಬಿಟ್ಟು ಈ ಕಲರ್ ಪೇಂಟ್ ಮಾಡಿಸಿರೋದು. ಇದು ಒಳ್ಳೆ Supra ಎಂಡ್ can ಇದ್ದಂಗಿದೆ ಗುರು. ಇಷ್ಟುದ್ದ ಇಷ್ಟುದ್ದ ಎಂಡ್ can ಇದೆ ನೋಡಿ. ಈ 8K ambience light on ಮತ್ತೆ ಆಫ್ ಮಾಡೋಕ್ಕೋಸ್ಕರ ಇಲ್ಲಿ ನಿಮಗೆ ಫಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಸ್ವಿಚ್ ಹಾಕ್ಸಿದ್ದಾರೆ. ಇದು ಬಂದು Hello modification lovers, welcome back to another video. ನಾನು ಇವತ್ತು ಬಂದ್ಬಿಟ್ಟು ನಿಮ್ಗೊಂದು ರೇರಲ್ಲೇ ರೇರೆಸ್ಟ್ ಥಿಂಗ್ ಇರೋದು ಸಿಟಿ ತೋರಿಸ್ತಿದ್ದೀನಿ. ಯಾವ್ದು ಗುರು ಈ ರೇರೆಸ್ಟ್ ಥಿಂಗ್ ಸಿಟಿ ಅಂತ ನೀವು ಯೋಚನೆ ಮಾಡ್ತೀರಾ? ನಾನು ಇವತ್ತು ನಿಮಗೆ ತೋರಿಸಿರೋಂಥ ಈ ಸಿಟಿ ಬಂದ್ಬಿಟ್ಟು ಒಂದು ಸೂಪರ್ ಕಾರಿಗೆ ಇನ್ಸ್ಪೈರ್ ಆಗಿ ಪೇಂಟ್ ಮಾಡ್ಸಿರೋಂಥ ಕಾರ್ ಇದು. ಮತ್ತು ಈ ಗಾಡಿ ಯಾವುದು ಅಂತ ನೀವು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಈ ಗಾಡಿ ತೋರಿಸು ಅಂತ ನೀವು ಯೋಚನೆ ಮಾಡ್ಕೊಂಡು ಕೇಳ್ತಿದ್ರೆ, check out this beauty guy.
Reclining with the 84s poke. It up on the block like a street light. With the 84s poke, reclining with the it up on the block.
ಈ ಬ್ಯೂಟಿ ಬಗ್ಗೆ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಮತ್ತು ಏನೇನು ಸ್ಪೆಸಿಫಿಕೇಶನ್ ಚೇಂಜ್ ಆಗಿದೆ ಅಂತ ಬಿಟ್ಟು ನಿಮಗೆ ತಿಳ್ಕೊಳ್ಳೋ ಆಸೆ ಇದೆ ಅಲ್ವಾ? ಬನ್ನಿ, ಈ ಗಾಡೀಲಿ ಏನೇನು ಮಾಡಿಫಿಕೇಶನ್ ಚೇಂಜ್ ಆಗಿದೆ ಅಂತ ಬಿಟ್ಟು ಒಂದೊಂದಾಗಿ ತಿಳಿಸ್ಕೊಡ್ತೀನಿ.
तो चलिए शुरू करते हैं।
ಫಸ್ಟಿಗೆ ನೀವೆಲ್ಲಿ ಏನು ನೋಡ್ತೀರಾ, ಇದು ಬಂದ್ಬಿಟ್ಟು ಟೈಪ್ ZR conversation ಅಂತ ಮಾಡಿದಂಥ ಬಾಡಿ ಕಿಟ್ ಚೇಂಜ್ ಮಾಡಿಸಿದ್ದಾರೆ. ಮತ್ತು ಮೇಲ್ ನೋಡ್ತಿರಲ್ಲ, ಅದು ಕೂಡ ಟೈಪ್ ZR conversation ಅವ್ರದ್ದು ಮೆಶ್ ಕಿಟ್ ಹಾಕ್ಸಿದ್ದಾರೆ. ಹೊರಗಡೆ ಏನು ನೋಡ್ತೀರಾ, ಈ ಕಲರ್ ಬಂದ್ಬಿಟ್ಟು ಒಂದು ಸೂಪರ್ ಕಾರ್ ಅಂದರೆ ಡಾಡ್ಜಿಗೆ ಇನ್ಸ್ಪೈರ್ ಆಗ್ಬಿಟ್ಟು ಈ ಕಲರ್ ಪೇಂಟ್ ಮಾಡಿಸಿರೋದು. ಇನ್ನು ಈ ಕಲರ್ ಏನು ನೋಡ್ತೀರಾ, ಇದು ಬಂದ್ಬಿಟ್ಟು ನಿಯಾನ್ ಡ್ಯೂಯಲ್ ಶೇಡ್ ಕಲರ್ ಬರುತ್ತೆ. ಮತ್ತು ಈ ಗಾಡಿ ವೀಲ್ಸ್ ಏನು ನೋಡ್ತೀರಲ್ವಾ, ಈ ವೀಲ್ ಬಂದ್ಬಿಟ್ಟು 15 ಇಂಚ್ ಅಲಾಯ್ಸ್ ಬರುತ್ತೆ. ಮತ್ತು ಟೈರ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಅಪೋಲೋ ಟೈರ್ಸ್ ಹಾಕ್ಸಿದ್ದಾರೆ. 185/55 tyres, R15 tyres ಬರುತ್ತೆ. ನಾ ಬ್ಯಾಕ್ ಸೈಡಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೀವು ತಿಳ್ಕೊಳ್ಳೋದಾರೆ, ಫಸ್ಟ್ ಇಲ್ಲಿ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ವಿಟೆಕ್ ಸ್ಪಾಯ್ಲರ್ ಹಾಕಿದ್ದಾರೆ. ಅಂದರೆ ಇದು ಬಂದ್ಬಿಟ್ಟು ಸ್ಟಾಕ್ ವಿಟೆಕ್ ಸ್ಪಾಯ್ಲರ್ಗೆ ಪೇಂಟ್ ಮಾಡಿಸಿದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಿರೋ ಥರ ಆ್ಯಡ್ ಆನ್ ಸ್ಕರ್ಟ್ಸ್ ಚೇಂಜ್ ಮಾಡಿಸಿದ್ದಾರೆ. And crazy part of this car ಮಾತ್ರ ಇಲ್ಲಿ ನೀವು ನೋಡ್ತಿರಲ್ಲ, ಈ ಎಂಡ್ can ಇದೆ, ಇದು ಬಂದ್ಬಿಟ್ಟು ತುಂಬ ಲೌಡೆಸ್ಟ್ ಎಂಡ್ can. ಯಾಕಂದರೆ ನಾನು ನಿಮ್ಗೆ ಇದುವರೆಗೂ ತೋರಿಸಿರೋಂಥ ಎಲ್ಲ ಕಾರ್ಸಲ್ಲಿ ಬಂದ್ಬಿಟ್ಟು ಎಂಡ್ can ಬಂದ್ಬಿಟ್ಟು ಇದೇ ರೀತಿ ಮಿಡ್ ರೇಂಜಲ್ಲಿ ಇರುತ್ತೆ. ಆದರೆ ನೀವು ಇಲ್ಲಿ ನೋಡ್ತಿರ್ಬೋದು, ಒಳ್ಳೆ Supra ಎಂಡ್ can ಇದ್ದಂಗಿದೆ ಗುರು. ಇಷ್ಟುದ್ದ ಇಷ್ಟುದ್ದ ಎಂಡ್ can ಇದೆ ನೋಡಿ. ಮತ್ತು ಈ ಎಂಡ್ can ಏನಿದೆ, ಈ ಎಂಡ್ can sound ಕೇಳಿಸ್ಕೊಂಡ್ರೆ ನೀವು ಪಕ್ಕ ಕಳೆದು ಹೋಗ್ತೀರಾ, ಆ ರೀತಿ ಎಂಡ್ can ಇದೆ. ಮತ್ತು ಇದ್ರ ಇಷ್ಟೊತ್ತವರೆಗೂ ಇದೆಲ್ಲ ತಿಳ್ಕೊಂಡಾಯ್ತಲ್ವಾ, ಇವಾಗ ಬಂದ್ಬಿಟ್ಟು ಅಂಡರ್ the ವುಡ್ಡಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ಇವಾಗ ತಿಳ್ಕೊಳ್ಳೋದು ಬನ್ನಿ. ನಾ ಹಾರ್ಡ್ ಪಾರ್ಟ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ ಬ್ಯೂಟಿಫುಲ್ ಬೀಸ್ಟ್ ಹಾರ್ಡ್ ಪಾರ್ಟ್ ಏನಿದೆ, ಇದು ಬಂದ್ಬಿಟ್ಟು ಸ್ಟಾಕ್ ಇಂಜಿನ್. ಈ ಸ್ಟಾಕ್ ಇಂಜಿನ್ ಬಂದ್ಬಿಟ್ಟು ಬ್ಯಾಂಗರ್ ಕನ್ವರ್ಟ್ ಮಾಡಿಸಿದ್ದಾರೆ. ಮತ್ತು ಈ ಸ್ಟಾಕ್ ಇಂಜಿನಲ್ಲಿ ಬಂದ್ಬಿಟ್ಟು ಫುಲ್ ಸಿಸ್ಟಮ್ ಮ್ಯಾನಿಫೋಲ್ಡ್ ಇದೆ. ಈ ಫುಲ್ ಸಿಸ್ಟಮ್ ಮ್ಯಾನಿಫೋಲ್ಡ್ ಜೊತೆಗೆ ಗೇಮ್ 17 ಅವ್ರದ್ದು ಬ್ಯಾಂಗರ್ ಕಿಟ್ ಇದೆ. ಮತ್ತು ಇಲ್ಲಿ ನೀವು ನೋಡ್ತಾರಲ್ಲ, ಇದು ಬಂದ್ಬಿಟ್ಟು air intake, stock air intake ಹಾಕ್ಸಿದ್ದಾರೆ. ಮತ್ತು ಇದರಲ್ಲಿ ಬಂದ್ಬಿಟ್ಟು ಆಡ್ ಆನ್ ECU tune ಆಗಿದೆ. ಈ ಆಡ್ ಆನ್ ECU ಟ್ಯೂನಿಂದ ನಿಮಗೆ ಬಂದ್ಬಿಟ್ಟು ಹೈ BHP produce ಮಾಡುತ್ತೆ ಮತ್ತು ಟಾರ್ಕ್ ಕೂಡ ಹೈಯಾಗಿ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ಈ ಬ್ಯೂಟಿಫುಲ್ ಬೀಸ್ಟ್ನ ಹಾರ್ಡ್ ಪಾರ್ಟ್ ಬಗ್ಗೆ ತಿಳ್ಕೊಂಡಾಯ್ತಲ್ವಾ, ಇವಾಗ ಬಂದ್ಬಿಟ್ಟು ಇಂಟೀರಿಯರ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಇಂಟೀರಿಯರಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಮತ್ತು ಇಂಟೀರಿಯರ್ ಏನೇನು ಚೇಂಜ್ ಮಾಡಿಸಿದ್ದಾರೆ, ಇಂಟೀರಿಯರ್ ಯಾವ ಕ್ರೇಜಿ ಲುಕ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಇನ್ನು ಈ ಬ್ಯೂಟಿಫುಲ್ ಮಾನ್ಸ್ಟರ್ನ ಇನ್ಸೈಡಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ, ಏನೇನು ಥಿಂಗ್ ಚೇಂಜ್ ಆಗಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತಾರೆ. ಆ್ಯಕ್ಚುಲಿ ಈ ಕಾರೇ ಬಂದ್ಬಿಟ್ಟು ರೇರೆಸ್ಟ್ ಥಿಂಗ್ ಕಾರ್ ಇದು. ಮತ್ತು ಈ ಕಾರ್ ಒಳಗಡೆ ನಿಮಗೆ ನೋಡೋಕ್ಕೆ ತುಂಬ ರೇರಲ್ಲೇ ರೇರೆಸ್ಟ್ ಆಕ್ಸೆಸರಿ ಸಿಗುತ್ತೆ. ಯಾಕಂದರೆ ನೀವು ಇಲ್ಲಿ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ತುಂಬ ಕಂಫರ್ಟೇಬಲ್ ಮತ್ತು ಸ್ಟೇಬಲ್ ಆಗಿರೋಂಥ ಮೋಮೋ ಸ್ಟೇರಿಂಗ್ ಹಾಕ್ಸಿದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸ್ವಿಚಸ್ ಹಾಕ್ಸಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಬ್ಲೂ ಪಂಕ್ ಸಿಸ್ಟಮ್ ಹಾಕ್ಸಿದ್ದಾರೆ. ಈ ಕಾಂಬಿನೇಷನ್ ಏನಿದೆ ಅಂದರೆ JBL plus Blaupunkt system ಹಾಕ್ಸಿದ್ದಾರೆ. ಇದ್ರ ಸೌಂಡ್ ಕೇಳಿಸ್ಕೊಂಡ್ರೆ ನೀವು ಮಾತ್ರ ಕಳೆದೋಗ್ತೀರಾ, ಆ ರೀತಿ ಸೌಂಡ್ ಇದೆ, ಕೇಳಿಸ್ಕೊಳ್ಳಿ. ಅಪ್ಪ ನೋಡಿರಲ್ಲಪ್ಪ, ಬರೀ 17ಲ್ಲೇ ನಿಮಗೆ ಸೌಂಡ್ ಕೇಳಿಸ್ಕೊಳಕ್ಕಾಗಲ್ಲ, ಆ ರೀತಿ ಸೌಂಡ್ ಸಿಸ್ಟಮ್ ಇದೆ. ಮತ್ತು ಇಲ್ಲಿ ನೀವು ನೋಡ್ತಾರಲ್ಲ, ಇದು ಬಂದ್ಬಿಟ್ಟು ಟ್ಯಾಕೋಮೀಟರ್ ಇದು. ಈ ಟ್ಯಾಕೋಮೀಟರ್ ಬಂದ್ಬಿಟ್ಟು ರೇರ್ಲೇ ರೇರೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಈ ಥರ ಟ್ಯಾಕೋಮೀಟರ್ ನಾನು ಇದುವರೆಗೂ ನೋಡಿಲ್ಲ, ನೀವು ಕೂಡ ನೋಡಿರೋ ಚಾನ್ಸ್ ಕೂಡ ಇಲ್ಲ ಈ ರೀತಿ ಟ್ಯಾಕೋಮೀಟರು. ಮತ್ತು ಇಲ್ಲಿ ನೋಡ್ತಾರಲ್ಲ ಎಸಿಮೆಂಟ್ಸ್, ಇವು ಕೂಡ ನಿಮಗೆ ರೇರ್ ಜೆಮ್ ಅಂತಲೇ ಹೇಳ್ಬೋದು, ಆ ರೀತಿ ಪ್ರಾಡಕ್ಟ್ಸ್ ಹಾಕ್ಸಿದ್ದಾರೆ.
ಆಯಿತು, ಆಮೇಲೆ?
ಇನ್ನು ಇಲ್ಲಿ ನೀವೇ ನೋಡ್ತಾರೆ, ಇದು ಬಂದ್ಬಿಟ್ಟು ಬ್ಯಾಂಗರ್ ಕಿಟ್ ECU ಹಾಕ್ಸಿದ್ದಾರೆ. ಅಂದರೆ ಗೇಮ್ 17 ಅವ್ರದ್ದು ಬ್ಯಾಂಗರ್ ಕಿಟ್ ECU ಇದು. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬಂದ್ಬಿಟ್ಟು ಬ್ಯಾಂಗರ್ನ ಹೊಡೆಯೋದು, ಅಂದರೆ ಬ್ಯಾಂಗರ್ ಈಗ ಸ್ಟಾರ್ಟ್ ಆಗುತ್ತಲ್ವಾ, ಬ್ಯಾಂಗರ್ ಹೇಗೆ ವರ್ಕ್ ಆಗುತ್ತೆ ಅದೆಲ್ಲ ಬಂದ್ಬಿಟ್ಟು ಬಟನ್ ಇಲ್ಲಿದೆ. ಮತ್ತು ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸ್ವಿಚ್ ಏನಕ್ಕೆ ಹಾಕ್ಸಿದ್ದಾರೆ ಅಂದರೆ, ನೀವು ಇಲ್ಲಿ ನೋಡ್ತಿರ್ಬೋದು ಆಂಬಿಯನ್ಸ್ ಲೈಟ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು 8K ambience lights. ಈ 8K ambience light on ಮತ್ತು ಆಫ್ ಮಾಡೋಕ್ಕೋಸ್ಕರ ಇಲ್ಲಿ ನಿಮಗೆ ಫಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸ್ವಿಚ್ ಹಾಕ್ಸಿದ್ದಾರೆ. ಇದು ಬಂದ್ಬಿಟ್ಟು ನಿಮಗೆ 8K ambience light work ಆಗುತ್ತೆ. ಮತ್ತು ಇಲ್ಲೇ ವೇಟ್ ನೋಡ್ತೀರಾ, ಇದು ಬಂದ್ಬಿಟ್ಟು ನಿಮಗೆ ಒಂದು ಊಫರ್ ಸಿಸ್ಟಮ್ ಬರುತ್ತೆ, ಇನ್ನೊಂದು ಬಂದ್ಬಿಟ್ಟು ಬ್ಯಾಂಗರ್ನ ಆನ್ ಆ್ಯಂಡ್ ಆಫ್ ಮಾಡೋಕ್ಕೆ ಬರುತ್ತೆ. ಮತ್ತು ಇಲ್ಲಿ ನೋಡಿ ಏನು ನೋಡ್ತೀರಾ, ಇದು ಒಳಗಡೆ ಇಂಟೀರಿಯರ್ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಸ್ಟಾಕ್ ಇಂಟೀರಿಯರ್. ಸ್ಟಾಕ್ ಇಂಟೀರಿಯರ್ಗೆ ಇವ್ರು ಬಂದ್ಬಿಟ್ಟು ಈ ರೀತಿ ಕ್ರೇಜಿ ಆಗಿರೋ ಆಕ್ಸೆಸರೀಸ್ ಹಾಕ್ಸಿದ್ದಾರೆ. ಮತ್ತು ಇಷ್ಟೊಂದೆಲ್ಲ ತಿಳ್ಕೊಂಡಾಯ್ತಲ್ವಾ, ಇವಾಗ ಬಂದ್ಬಿಟ್ಟು ಈ ಗಾಡಿನ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಂಡು ಬನ್ನಿ. ಪರ್ಫಾರ್ಮೆನ್ಸಲ್ಲಿ ನಿಮಗೆ ಯಾವ ರೀತಿ ಗಾಡಿ ಫೀಲ್ ಕೊಡುತ್ತೆ, ನಾವು ಒಳಗಡೆ ಕೂತ್ಕೊಂಡು ಪರ್ಫಾರ್ಮೆನ್ಸ್ನ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಬಿಟ್ಟು ನಾನು ತಿಳಿಸ್ಕೊಡ್ತೀನಿ, ಬನ್ನಿ.
अभी मजा आएगा ना भिड़ो।
ಬಂದ್ಬಿಟ್ಟು ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಗಾಡಿ ಇವಾಗ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ, ಏ ಏನು ಗುರು ಫಸ್ಟ್ ಇಯರ್ ನೋಡಿ ಈ ರೀತಿ ಇದು ಮಾಡ್ತಿದೆ. ಆ್ಯಕ್ಚುಲಿ ಏನೋ ನಾನು ಥ್ರಾಟಲ್ಲೇ ಕೊಟ್ಟಿಲ್ಲ, ಜಸ್ಟ್ ಲೈಟಾಗಿ ಪ್ರೆಸ್ ಮಾಡಿರೋದು. ಈ ಮೋಮನ್ ಸ್ಟೇರಿಂಗ್ ಕೂಡ ತುಂಬ ಸ್ಮೂತಾಗಿದೆ, ಒಳ್ಳೆ ತುಂಬ ಸ್ಟೆಬಿಲಿಟಿ ಆಗಿದೆ. ಇವಾಗ ಬಂದ್ಬಿಟ್ಟು ಫಸ್ಟ್ ಗೇರಲ್ಲಿ ಲಾಂಚ್ ಮಾಡ್ತೀನಿ ನೋಡಿ, ಇದಕ್ಕೆ ಯಾವ ರೀತಿ ಗಾಡಿ ಇವಾಗ ಯಾವ ರೀತಿ ಪಿಕಪ್ ಕೊಡುತ್ತೆ ಅಂತ. ವಾವ್, ಓ ಓ ಗೂಸ್ ಬಂಪ್ಸ್ ಗುರು, ಸೀರಿಯಸ್ಲಿ ಸೈಕ್ ಪರ್ಫಾರ್ಮೆನ್ಸ್. ಸ್ಟೇಜ್ 3 ನುಗ್ದಂಗೆ ನುಗ್ತಿದೆ ಮಾತ್ರ ಗಾಡಿ ಇದು. ನೀವು ನೋಡ್ತಿರ್ಬೋದು ಯಾವ ರೀತಿ ಹಾಕ್ತಿರ್ಬೋದು, ಯಾವ ರೀತಿ ಹೋಗ್ತಿದೆ ಅಂತ. ಆ್ಯಕ್ಚುಲಿ ಇದರ ಬ್ರೇಕಿಂಗ್ ಸಿಸ್ಟಮ್ ಬಂದ್ಬಿಟ್ಟು ತುಂಬ ಕ್ರೇಜಿಯಾಗಿರೋ ಬ್ರೇಕಿಂಗ್ ಸಿಸ್ಟಮ್ ಇರೋದು ಇದರಲ್ಲಿ. ಇವರು ಬಂದ್ಬಿಟ್ಟು ಈ ಬ್ರೇಕಿಂಗ್ ಸಿಸ್ಟಮ್ನೇ ಬೇರೆ ಕಡೆಯಿಂದ ತರಿಸಿ ಹಾಕಿರೋದು ನೋಡಿ, ತುಂಬ ಕಂಪ್ಯಾಕ್ಟಿವ್ ಬ್ರೇಕಿಂಗ್ ಸಿಸ್ಟಮ್ ಇರೋದು ಇದರಲ್ಲಿ ಆ್ಯಕ್ಚುಲಿ. ಯಾವ ಸೈಡ್ ಬ್ರೋ? ರೈಟಾ?
ರೈಟ್.
ಈ ಬ್ರೇಕಿಂಗ್ ಸಿಸ್ಟಮ್ ಇಂದನೇ ತುಂಬಾ ಕಾನ್ಫಿಡೆನ್ಸ್ ಆಗಿ ಡ್ರೈವ್ ಮಾಡ್ಬೋದು. ಬಿಟ್ಟು ಬ್ಯಾಂಗರ್ ಬಗ್ಗೆ ತೋರಿಸ್ತೀನಿ ಬನ್ನಿ. ರನ್ನಿಂಗ್
ಪೊಲೀಸ್ ನನ್ ಗಾಡಿ ನಂಬರ್ ಹಿಡ್ಕೊಂಡು ತಿಕ್ಕ ಹೊಡಿತಾರೋ.
अच्छा।
ಸೊ ನೋಡಿದ್ರೆ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ಈ ಬ್ಯೂಟಿಫುಲ್ ಮಾನ್ಸ್ಟರ್ನ ರಿವ್ಯೂ ಮಾಡಿ ತೋರಿಸಿದ್ದೀನಿ. ಮತ್ತೆ ನಿಮ್ಗೆ ಅನಿಸ್ತು ಈ ಬ್ಯೂಟಿಫುಲ್ ಮಾನ್ಸ್ಟರ್ನ ನೋಡಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಇಲ್ಲಿ ನೀವೇನು ನೋಡ್ತಾರಲ್ಲ, ಈ ಗಾಡಿ ಬಂದ್ಬಿಟ್ಟು ಆಕ್ಚುಲಿ ಏನು ಮಾಡಿಫಿಕೇಶನ್ ಆಗಿದೆ ಅದೆಲ್ಲ ಬಂದ್ಬಿಟ್ಟು ಒಬ್ಬ ಓನರ್ ಮೈಂಡ್ ಸೆಟ್ ಅಲ್ಲಿ ಏನು ಬರುತ್ತೆ ಅದನ್ನ ಗ್ಯಾರೇಜ್ ಅವ್ರಿಗೆ ಹೇಳಿ ಮಾಡ್ಸಿರೋಂಥ ಗಾಡಿ ಇದು. ಅದಕ್ಕೋಸ್ಕರ ನಿಮಗೆ ಇಷ್ಟೊಂದು ನಿಮಗೆ ಅಟ್ರಾಕ್ಟಿವ್ ಆಗಿರ್ಬೋದು ಅಥವಾ ಒಂದು ಕ್ಲಾಸಿ ಲುಕ್ ಆಗಿರ್ಬೋದು. ಮತ್ತೆ ಇದ್ರ ಬಂದ್ಬಿಟ್ಟು ನಿಮ್ಗೆ ನೋಡಿದ್ರಲ್ಲ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಯಾವ ರೀತಿ ಇತ್ತು ಅಂತ. ಆಕ್ಚುಲಿ ಇದೆಲ್ಲ ಬಂದ್ಬಿಟ್ಟು ಒಂದು ಇಮ್ಯಾಜಿನರಿ ವರ್ಲ್ಡ್ ಇಂದ ಕನ್ವರ್ಟ್ ಮಾಡಿರೋಂಥ ಕಾರ್ ಇದು. ಈ ಗಾಡಿ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮಗೂ ಸಪೋರ್ಟ್ ಮಾಡಿ. ಬರೋ ಅಂತ ನೆಕ್ಸ್ಟ್ ವಿಡಿಯೋ ಏನೋ ಕ್ರೇಜ್ ಆಗಿರೋ ಮಾಡಿಫಿಕೇಶನ್ಸ್ ಕಾರ್ ತರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ. Let it bye.